ಆ ವೇಕೆನ್ಸಿ ಫಿಫ್ಟಿ ಪರ್ಸೆಂಟ್ ಕಮ್ಮಿನೇ ಇರಬೇಕು ಹೊರತು ಜಾಸ್ತಿ ಆಗಬಾರ್ದು ಅಂತ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಕ್ರಿಟಿಕಲ್ ಪೋಸ್ಟ್ ಅಂತ ಕ್ರಿಯೇಟ್ ಮಾಡಿ ನಮ್ಮ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಅಲ್ಲಿ ಕಂಪಲ್ಸರಿ ಅಲ್ಲಿಗೆ ಆ ಹುದ್ದೆಗಳಿಗೆ ಹೋಗೇ ಹೋಗ್ಲೇಬೇಕು ಅವರು.
ಓಕೆ.
ಇಲ್ಲದೆ ಹೋದ್ರೆ ಅವ್ರು ಕೆಲಸ ಬಿಟ್ಟು ಹೋಗ್ಬೇಕಷ್ಟೇ. ಆ ಥರದ ರೀತಿಯಾಗಿ ಒಂದು ಮಾಡಿದ್ದೀವಿ ತಾವು ಹೇಳ್ದಂಗೆ. ಯಾಕಂದ್ರೆ ಇಲ್ಲದೆ ಹೋದ್ರೆ ಅಲ್ಲಿ ಹೋಗೋದೇ ಇಲ್ಲ ಅಂತ ಒಂದು ಕ್ಷೇತ್ರಗಳಿಗೆ ಅದನ್ನ ಕಂಪಲ್ಸರಿ ಹೋಗೋ ಥರ ಮಾಡಿದ್ದೀವಿ.
Bheemanna T Naik.
ಅದಕ್ಕೆ ಪೂರಕ ಒಬ್ಬರು ನಿಯೋಜನೆಗೊಂಡು ಮಕ್ಕಳ ತಜ್ಞರು ಯಾದಗಿರಿಗೆ ಹೋಗಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಒಂದು ಸಾವಿರದ ಹದಿನೇಳನೇ
ಎಲ್ಲ ನಿಯೋಜನೆ ರದ್ದು ಮಾಡಿದ್ದೀನಿ ನಾನು.
ಅಲ್ಲ ಸರ್, ಮೊನ್ನೆ ನಾನು ಕಮಿಷನ್ ಭೇಟಿಯಾದಾಗ ಇವತ್ತೇ ನಿಮ್ಗೆ ಕಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಎಲ್ಲ ನಿಯೋಜನೆಗಳನ್ನ ಎಲ್ಲ ನಿಯೋಜನೆಗಳನ್ನ ರದ್ದು ಮಾಡಿದ್ದೀನಿ.
ಇನ್ನೂವರೆಗೆ ಬಂದು ಅವ್ರು ಹಾಜರಾಗಿಲ್ಲ.
ಬೇರೆ ಬೇರೆ ಇಲಾಖೆಗಳೆಲ್ಲ ಹೋಗಿದ್ದೆಲ್ಲ ವಾಪಸ್ ತಗೊಂಡಿದ್ದೀವಿ.
ಇನ್ನೂ ಜಾಯ್ನ್ ಆಗಿಲ್ಲ ಸರ್.
ಈವನ್ ಮೆಡಿಕಲ್ ಎಜುಕೇಶನ್ ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ಯಾಕಂದ್ರೆ ಅವರಲ್ಲಿ ಇದ್ದಂಥ ನಿಯೋಜನೆಗಳು ಕೂಡ ನಾವು ವಾಪಸ್ ತಗೊಂಡಿದ್ದೀವಿ. ಸೊ ಅದಕ್ಕೋಸ್ಕರ
ಇವತ್ತು ಸಾಧ್ಯ ಆದಷ್ಟು ಇವತ್ತೇ ತಾವು ಇದನ್ನ ಮಾಡೋದಕ್ಕೆ ಪರಿಶೀಲನೆ ಮಾಡಿ ಸರ್. ಅದು ನಮ್ಮಲ್ಲಿ ಮಕ್ಕಳ ತಜ್ಞರು ಜಾಸ್ತಿ ಆಗ್ತಾ ಇದೆ.
ಯಾವ್ದ್ರದ್ದು
ಬಂದು ಜಾಯಿನ್ ಆಗಿ ಅವತ್ತೇ ಡೆಪ್ಯುಟೇಷನ್ ತೊಗೊಂಡು ಯಾದಗಿರಿಗೆ ಹೋಗಿದ್ದಾರೆ ಅವರು.
ಓಕೆ, ಆಯ್ತು.
ಡೆಪ್ಯುಟೇಷನ್ ಒಂದು ಕೊಡ್ತಾನೂ ಇಲ್ಲ, ಕೊಡೋಕೆ ಅವಕಾಶನೂ ಇಲ್ಲ. ಹಿಂದಿದ್ದ ಡೆಪ್ಯುಟೇಷನ್ ಕೂಡ ಎಲ್ಲ ಅದನ್ನ ನಾವು ರದ್ದು ಮಾಡಿ ವಾಪಸ್ ತಗೊಂಡಿದ್ದೀವಿ.
ನಾನು ಭೇಟಿಯಾಗಿದ್ದೇನೆ, ಇವತ್ತೇ ಮಾಡ್ತೀವಿ ಅಂತ ಬಂದಿಲ್ಲ ಇವತ್ತುವರೆಗೂ. ತಾವು ದಯವಿಟ್ಟು ಪರಿಶೀಲನೆ ಮಾಡಿ ಮಾಡಿಕೊಡಿ.
ಭೀಮಣ್ಣ ಟಿ ನಾಯ್ಕ್.
ಮಾನ್ಯ ಅಧ್ಯಕ್ಷರೇ, ಒಂದು ಸಾವಿರದ ಹದಿನೇಳನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಮಾನ್ಯ ಇಂದಿನ ಸಚಿವರಲ್ಲಿ ಕೇಳಬಯಸುತ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿರುವಂಥದ್ದು, ನನ್ನ ಕ್ಷೇತ್ರ ಪೂರ್ತಿ ಮಲೆನಾಡಿಂದ ದಟ್ಟ ಅರಣ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಅಲ್ಲಿ ಒಂದು ಮಳೆ ಶುರುವಾತು ಅಂದರೆ ಇಡೀ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಲೈನ್ಗಳ ಮೇಲೆ ಗಿಡ ಮರಗಳು ಬಿದ್ದು ಒಂದು ವಾರ ಎರಡು ವಾರ ವಿದ್ಯುತ್ ಸಂಪರ್ಕನೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಅದನ್ನು ಮಾನ್ಯ ಮಂತ್ರಿಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನಾವು ಈ ಅರಣ್ಯ ಪ್ರದೇಶದಲ್ಲಿ ಹೋಗಿರ್ತಕ್ಕಂಥ ಲೈನ್ಗಳನ್ನು ರಸ್ತೆ ಬದಿಯಲ್ಲಿ ತ ಒಂದು ಮಾರ್ಗವನ್ನು ಮಾಡಿಕೊಟ್ರೆ ಈ ಒಂದು ತೊಂದರೆಯನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗಬಹುದು ಅನ್ನೋಂಥ ವಿನಂತಿಯನ್ನು ಈಗಾಗಲೇ ನಾನು ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ಆದಷ್ಟು ಬೇಗ ಆ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಈ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಭಾಗದಲ್ಲಿರ್ತಕ್ಕಂಥ, ಸೊ ನಗರದಿಂದ ಸುಮಾರು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಇರ್ತಕ್ಕಂಥ ಹಳ್ಳಿಗಳು ಏನಿದಾವೋ ಅವರಿಗೆ ಸರಿಯಾದ ಒಂದು ವಿದ್ಯುತ್ತನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ಆದಷ್ಟು ಬೇಗ ಈ ಒಂದು ವಿದ್ಯುತ್ ಸಂಪರ್ಕ ಏನು ಅರಣ್ಯ ಮಧ್ಯದಲ್ಲಿ ಹೋಗಿರ್ತಕ್ಕಂಥ ಲೈನ್ಗಳು ಏನಿದಾವೋ ಅವುಗಳನ್ನು ರಸ್ತೆ ಬದಿಯಲ್ಲಿ ಮಾಡಿಕೊಟ್ರೆ ಭಾಳ ಉತ್ತಮವಾಗುತ್ತೆ ಅನ್ನೋಂಥ ಮಾತನ್ನು ತಮ್ಮಗಳ ಮುಖಾಂತರ ಮಾನ್ಯ ಮಂತ್ರಿಗಳ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ ನಾನು.
ಸನ್ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿದೆ, ಉತ್ತರ ಕನ್ನಡ ಜಿಲ್ಲೆ ಹೆಚ್ಚು ವನ ಪ್ರದೇಶ ಆಗಿತ್ತು, ಫಾರೆಸ್ಟ್ ಇತ್ತು, ಹೆಚ್ಚಿನ ಒಂದು ಶೇಕಡ ಅಲ್ಲಿ ಫಾರೆಸ್ಟ್ ಇರ್ತದೆ. ಈಗ ಇಲ್ಲಿ ಹೈ ಟೆನ್ಷನ್ ಹೋಗಿರ್ತದೆ, ಸುಮಾರು ನೂರ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ. ಹೈ ಟೆನ್ಷನ್ ಹೋಗಿದ್ದರೆ ನಾನು ನಮ್ಮ ಅಧಿಕಾರಿಗಳನ್ನ ವಿಚಾರಿಸಿದ್ದೀನಿ. ಹೈ ಒಂದು ಮೂರ್ನಾಲ್ಕು ಇನ್ಸಿಡೆಂಟ್ ಒಂದು ಮಳೆಗಾಲದಲ್ಲಿ ಬರ್ತದೆ. ಆದರೆ ಎಲ್ ಟಿ ಲೈನು ಸುಮಾರು ಐನೂರ ತೊಂಬತ್ತೆರಡು ಕಿಲೋಮೀಟ್ರ್ ಇದೆ. ಅದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ, ಟೌನಿಗೆ ಹೋಗ್ಬೇಕಾದ್ರೆ ನೀವು ಫಾರೆಸ್ಟ್ ರೋಡಿಗೆ ಹೋಗಲೇಬೇಕಾಗ್ತದೆ. ಅದಕ್ಕೆ ಒಂದು ಏಳು ಕಿಲೋಮೀಟ್ರು ಭಾರಿ ತೊಂದರೆ ಆಗ್ತಾ ಇತ್ತು, ಅದನ್ನು ನಾವೀಗ ಈಗಲೇ ಶಿಫ್ಟ್ ಮಾಡಿದ್ದೀವಿ. ಟೋಟಲ್ ಐವತ್ತೆರಡು ಕಿಲೋಮೀಟ್ರನ್ನ ನಾವೀಗ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಏಳು ಪಾಯಿಂಟು I ಅದು ಒಂಬತ್ತು ಒಂಬತ್ತು ಕಿಲೋಮೀಟ್ರು ಈಗ ಮತ್ತೆ ನಾವು ಶಿಫ್ಟ್ ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಸ್ವಲ್ಪ ಲ್ಯಾಂಡಿದು ಸಮಸ್ಯೆ ಇದೆ, ಅದನ್ನು ಶಾಸಕರಲ್ಲಿ ವಿನಂತಿ ಮಾಡ್ತೀವಿ, ತಾವು ಸ್ವಲ್ಪ ಇದು ಮಾಡಿಬಿಟ್ರೆ ಅದನ್ನು ಮಾಡಿದರೆ ಈ ಬಾಕಿ ಇರುವ ಐವತ್ತೆರಡು ಕಿಲೋಮೀಟ್ರಲ್ಲಿ ಬಾಕಿ ಇರೋದು ಸಮೇತ ನಾವು ಹಂತ ಹಂತವಾಗಿ ಶಿಫ್ಟ್ ಮಾಡಲಿಕ್ಕೆ ಎಲ್ಲ ಕ್ರಮ ನಮ್ಮ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ. ಅದರಿಂದ ಆದರೂ ನಮ್ಗೆ ಗೊತ್ತಿದೆ, ಮಳೆಗಾಲ ಆಯಿತು ಅಂತ ಹೇಳ್ಬಿಟ್ರೆ ನಾವು ಮಳೆಗಾಲ ಮೊದಲೇ ಸಾಕಷ್ಟು ಪ್ರಿಕಾಷನರಿ ಸ್ಟೆಪ್ ತಗೊಳ್ತೀವಿ. ನಮ್ಮ ಲೈನ್ ಮ್ಯಾನ್ ಇರಲಿ, ನಮ್ಮ ಜೂನಿಯರ್ ಇಂಜಿನಿಯರ್ ಇರಲಿ ಎಲ್ಲ ಮಾಡ್ತಾ ಇದ್ದಾರೆ. ಆದರೂ ಕೆಲವು ಮರಗಳು ಬಿದ್ದು ಬಿಟ್ರೆ ಅಂತ ಹೇಳ್ಬಿಟ್ಟು ಏನು ಮಾಡಲಿಕ್ಕಾಗೋದಿಲ್ಲ. ಅದನ್ನು ಇಮಿಡಿಯೇಟಾಗಿ ತೆರವುಗೊಳಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಇದು ನಾರ್ತ್ ಕ್ಯಾನ್ರಾದಲ್ಲಿ ಮಾತ್ರ ಅಲ್ಲ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು ಈ ಭಾಗದಲ್ಲಿ ಸುಮಾರು ನಮಗೆ ಒಂದು ಮಳೆಗೆ ಸುಮಾರು ಸಾವಿರ ಸಾವಿರದ ಇನ್ನೂರು ಕೋಟಿ ರೂಪಾಯಿ ನಷ್ಟ ಆಗ್ತದೆ. ಅದನ್ನು ಇದು ಮಾಡೋದು ಅದಕ್ಕೆಲ್ಲ ನಾವು ಕ್ರಮ ತಗೊಳ್ ತಗೊಳ್ಬೇಕಾಗ್ತದೆ. ಎಲ್ಲ ಕಡೆ ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲಿ ಶಿಫ್ಟ್